ಈ ರಾಜ್ಯದ ಸ್ವಾಭಿಮಾನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಈ ರಾಜ್ಯದ ಸ್ವಾಭಿಮಾನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಜಿಂದಾಬಾದ್, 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 ಜಿಂದಾಬಾದ್. बोलो भीम भगवान की, बोलो बुद्ध भगवान की, ಜಿಂದಾಬಾದ್, ಜಿಂದಾಬಾದ್. ಭ್ರಷ್ಟ ಬಿಜೆಪಿ ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಜೆಡಿಎಸ್ಗೆ. ದಲಿತರು ಬರುವರು ದಾರಿ ಬಿಡಿ.
Go back, go back, go back, go back, go back, go back, go back. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನವನ್ನು ಗಾಳಿಗೆ ತೂರುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಈ ರಾಜ್ಯದ ಸ್ವಾಭಿಮಾನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಈ ರಾಜ್ಯದ ಸ್ವಾಭಿಮಾನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಜಿಂದಾಬಾದ್, ಜಿಂದಾಬಾದ್. ಭ್ರಷ್ಟ ಬಿಜೆಪಿ.
ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ರಾಜ್ಯದ ಎಲ್ಲ ಜಿಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಬೃಹತ್ ಪ್ರತಿಭಟನಾ ರಮ್ಯ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಈ ರ್ಯಾಲಿಯ ಉದ್ದೇಶ ಏನು ಅಂತಂದ್ರೆ ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡಲು ಹೊರಟಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನಿರ್ಧಾರವನ್ನ ಖಂಡಿಸಿ, ಜೊತೆಗೆ ಈ ರಾಜ್ಯದ ಅಪರೂಪದ ರಾಜಕಾರಣಿ, ಸ್ವಾಭಿಮಾನಿ ಮುಖ್ಯಮಂತ್ರಿ, ಸರ್ವ ಜನಾಂಗದ ಜನನಾಯಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಅನ್ನ ಅವರನ್ನ ಬೆಂಬಲಿಸುವ ಮೂಲಕ ನಾವು ಘನವೆತ್ತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಸಾವಿರಾರು ಜನನನ್ನ ಹೋರಾಟಗಾರ ಬಂದು ಒಡಗೂಡಿ ಇವತ್ತು ವಿಜಯಪುರ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸ- ಸಲ್ಲಿಸಿದ್ದಾಗಿದೆ.
ಏನಾಗಿದೆ ಅಂತಂದ್ರೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ ಅಂತಕ್ಕಂಥ ವಿಚಾರವನ್ನ ಓದ್ತಾ ಇದ್ವಿ. ಅತ್ಯಂತ ಬಹುಮತವನ್ನು ಪಡೆದುಕೊಂಡು ಸುಮಾರು ನೂರ ಮೂವತ್ತಾರು ಎಂ ಎಲ್ ಎ ಸ್ಥಾನಗಳನ್ನು ಗಳಿಸುವುದರ ಮೂಲಕ ಸುಭದ್ರ ಸರ್ಕಾರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ರಾಜ್ಯದ ಹೆಮ್ಮೆಯ ದೊರೆ ನಾಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಒಂದು ಕಪ್ಪು ಚುಕ್ಕೆಯನ್ನು ಕೂಡಿಸಬೇಕು, ಅವರಿಗೆ ಅವರ ಹೆಸರಿಗೆ ಧಕ್ಕೆ ತರಬೇಕು, ಅವರಿಗೆ ರಾಜೀನಾಮೆ ತಗೋಬೇಕು. ಅವರು ರಾಜೀನಾಮೆ ಕೊಟ್ರಪ್ಪ ಅಂತಂದ್ರೆ ನಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಕಾಂಗ್ರೆಸ್ ಸಂಪೂರ್ಣವಾಗಿ ಹಾಳಾಗಿ ಹೋಗ್ತದೆ ಕರ್ನಾಟಕ ರಾಜ್ಯದಾಗ. ಹಾಗಾಗಿ ಇಡೀ ಬ- ದಕ್ಷಿಣ ಭಾರತದಾಗ ಕರ್ನಾಟಕ ಇದು ಆ, ನಾವು ಅಧಿಕಾರದಾಗ ಬರ್ತೀವಿ, ಹಾಗೆ ದೇಶ ತುಂಬಾ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತಕ್ಕಂಥ ಹುಚ್ಚು ಮನಸ್ಸಿನ ಹುಚ್ಚು ಮನಸ್ಸಿನ ಹೇಸಿ ಮನಸ್ಸಿನ ಅನೇಕ ರಾಜಕೀಯ ಪಕ್ಷಗಳು, ಒಂದೇ ಅಲ್ಲ ಇದ್ರಾಗ ಎನ್ ಡಿ ಎ ಎಸ್ ಒಟ್ಟು ಅವು ಅವೆಲ್ಲವುಗಳು ಕೂಡಿ ಇವತ್ತು ಸಿದ್ದರಾಮಯ್ಯ ಮೇಲೆ ಸಾಹೇಬ್ರ ಮೇಲೆ ಮುಗಿ ಬೀಳ್ತಕ್ಕಂಥ ಕೆಲಸ ಮಾಡ್ಯಾರ. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಯಾವುದು ತಪ್ಪು ಮಾಡಿಲ್ಲ. ಅದು ಮಾಡ್ತಕ್ಕಂಥದ್ದು ಮೂಡ ಪ್ರಕರಣದಲ್ಲಿ ಅದು ಹಗರಣ ಅಲ್ಲ. ದಯವಿಟ್ಟು ಮಾಧ್ಯಮದವರು ಅರ್ಥ ಮಾಡ್ಕೋಬೇಕು. ಹಗರಣ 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 ಅಂತಂದ್ರೆ ಅದು ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥದ್ದು, ಅದು ಏನೋ ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥದ್ದು ಹಗರಣ. ಇದೊಂದು ಪ್ರಕರಣ. ಪ್ರಕರಣ ಅಂದ್ರೆ ಏನೋ ಒಂದು ಏನೋ ನಡೆದ ಅಲ್ಲಿ, ಆ ನಡೆದದ್ದು ಅದು ಏನಾಗ್ಯದ, ಏನ್ ತೆಗ್ಯದ, ಅದಕ್ಕೊಂದು ಔಷಧಿ ಕೊಡ್ಲಕ್ಕ ಅಲ್ಲಿ ನಿಮ್ಮ ಮೂಡ ಅಧಿಕಾರಿಗಳು ಅದಾರ, ಜಿಲ್ಲಾಧಿಕಾರಿಗಳು ಅದಾರ, ಎಲ್ಲರೂ ಅದಾರ.
ಅಂಡರ್ಸ್ಟ್ಯಾಂಡಿಂಗ್
ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊ ಅಲ್ಲ ಬಿತ್ತಾರ್ರಿ, ಸುಳ್ಳು ಬಿತ್ತಲಕತ್ತಾರ ಬಿಜೆಪಿ ಅವರು, ಸುಳ್ಳು ಬಿತ್ತುಕೊಡ್ಲಕ್ ಬಿತ್ತುಕೊಳ್ಳತ್ತಾರ, ಧರ್ಮ ಧರ್ಮದ ಮೇಲೆ ಸಂಘರ್ಷ ಹುಟ್ಟಿಸ್ಲಕತ್ತಾರ, ಜನಾಂಗ ಜನಾಂಗದ ಮೇಲೆ ಕೋಮು ಗಲಭೆಯನ್ನು ಹುಟ್ಟಿಸ್ಲಕತ್ತಾರ.
ಬಿತ್ತಾರೆ, ಅದೇ ಬಿತ್ತಾರೆ, ಜನಕ್ಕೆ ಮಾಡತ್ತ.
ಅವರಿಗೆ ಇನ್ನೊಂದು ಪ್ರಶ್ನೆನೇ ಇಲ್ಲ. ಈ ದೇಶದಾಗ ನಿರುದ್ಯೋಗದ, ಬಡತನದ, ಅಸ್ಪೃಶ್ಯತೆ ಆದ, ಮಹಿಳೆಯರ ಮೇಲೆ ದಿನನಿತ್ಯ ರೇಪ್ ಆಗ್ಲತ್ತವ, ಅನಕ್ಷರತೆ ಆದ, ದಿನದಿಂದ ದಿನಕ್ಕೆ ನೂರಾರು ತೊಂದರೆಗಳವ, ಬಡತನದ, ಹಸಿವದ, ನೀವು ಇವೆಲ್ಲವುಗಳ ಬಗ್ಗೆ ಪ್ರಶ್ನೆ ಮಾಡೋದು ಬಿಟ್ಟು ಕೇವಲ ಸಿದ್ದರಾಮಯ್ಯ ಒಬ್ಬ ಅತ್ಯಂತ ಪ್ರಾಮಾಣಿಕವಾಗಿ ಜೀವನವನ್ನು ಸಾಗಿಸಿರ್ತಕ್ಕಂಥ ವ್ಯಕ್ತಿ. ಸಿದ್ದರಾಮಯ್ಯ ಸಾಹೇಬರ ಒಂದು ಹಿಂದಿನ ಜೀವನವನ್ನ ಇವತ್ತಿನಗಿನ ಕೂಡ ನಾವು ನೋಡ್ಕೊಂಡಾಗ, ನಾವು ಕೇವಲ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೆ ನಮ್ಮ ಅಣ್ಣದರಿಗೆ, ನಮ್ಮ ತಮ್ಮದರಿಗೆ, ನಮ್ಮ ನಮ್ಮ ಅಣ್ಣ ತಮ್ಮದರಿಗೆ ಎಲ್ಲರಿಗೂ ಕಾರ ಗಾಡಿ ಓಡ ಕೊಡಿಸ್ತೀವಿ. ಆದ್ರೆ ಇವತ್ತಿನವರೆಗೆ ಅವ್ರ ಅಣ್ಣ ತಮ್ಮದರಿಗೆ ಇನ್ನೂ ಅವರಿಗೆ ಸೈಕಲ್ ಮೇಲೆ ತಿರುಗಾಡ್ತಕ್ಕಂಥದ್ದು ಏನಾದ್ರೂ ದೇಶದೊಳಗೆ ಯಾವ್ದಾದ್ರು ಕುಟುಂಬದ ಅಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ನಾವೇನು ಯಾರು ಯಾವ ಯಾ ಯಾರ್ದು ಎಂಜಲ್ ಕೈ ಮಾತಾಡಲ್ಲ, ಯಾವುದೇ ಒಂದು ಪಕ್ಷದ ಗುಲಾಮ್ನಾಗಿ ಮಾತಾಡಲ್ಲ. ಆದ್ರ ವ್ಯವಸ್ಥೆ ಇದ್ದುದ್ ಇದ್ದಂಗೆ ಹೇಳಿ ಅಂದ್ರೆ ಕುಡಿದ ತಾಯಿ ಹಾಲು ಕೂಡ ವಿಷ ಆದೀತು ಅಂತಕ್ಕಂಥ ಕಲ್ಪನೆ ಒಳಗೆ ನಾನು ನಂಬಿಕೆ ಇಟ್ಟಿರ್ತಕ್ಕಂಥ ವ್ಯಕ್ತಿ ನಾನು. ಹಾಗಾಗಿ ನಾನು ಆ ಸ- ಒಂದು ಒಳ್ಳೆಯ ವ್ಯಕ್ತಿ ಅಂತ ಸಿದ್ಧಾಂತಿಕ ಸೈದ್ಧಾಂತಿಕ ಮ- ನೆಲೆಗಟ್ಟನ್ನು ಹೊಂದಿರತಕ್ಕಂಥ ವ್ಯಕ್ತಿ, ಅಂಥವ್ರ ಮೇಲೆ ಇವತ್ತು ಕಪ್ಪು ಚುಕ್ಕೆ ಕೂಡಿಸುವುದರ ಮೂಲಕ ಸರ್ಕಾರ ಅಸ್ಥಿರಗೊಳಿಸ್ಲಕ್ಕೆ ಹೊಂಟ್ರ ನಾವು ಇಷ್ಟಕ್ಕೆ ಬಿಡಲ್ಲ. ಕೇವಲ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರದಾಗ ಹೇಗದ, ನಾಳಿನ ದಿನಮಾನದಲ್ಲಿ ಮುಂದೆ ಇನ್ನೂ ಕೂಡ ಈ ಪ್ರಕರಣ ಬೆಳಿಲಿಕ್ಕೆ ಬಿಟ್ಕೊಟ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಆದ್ರೆ ಅವರು ಕೂಡ ಒಂದಿಷ್ಟು ಜನಕ ಅಹಿಂದ ಮುಖಂಡರು ಅಂತೇಳಿ ನಿನ್ನ ರಾ- ರಾಜ್ಯಪಾಲರಿಗೆ ಮನವಿ ಕೊಟ್ಟರು. ಯಾಕಂದ್ರೆ ಕಾಂಗ್ರೆಸ್ ಹಟಾವ್ ದ- ದಲಿತ ಬಚಾವತ್, ಕಾಂಗ್ರೆಸ್ ಹಟಾವ್ ದಲಿತ ಬಚಾವತ್ತ. ನಾವು ದಲಿತ ಬಚಾವೋ ಅದು ಎಲ್ಲರೂ ಮಾಡಿದವು. ಅದಕ್ಕೆ S C P T S P ದುಡ್ಡು ದುರ್ಬಳಕೆ ಮಾಡ್ಕೊಂಡಿರ್ತ. S C P T S P ದುಡ್ಡು ಅಂತೇಳಿ ಗುರುತು ಮಾಡಿ ಕೊಟ್ಟವರೇ ಸಿದ್ದರಾಮಯ್ಯನವರು.
ಹಾ ಇವತ್ತಿನ ಬಿಜೆಪಿ ಸರ್ಕಾರದಾಗ ಅವ್ರು ಏನಿದೆ ದುರ್ಬಳಕೆ ಮಾಡ್ಕೊಂಡ್ರೆ ಅವ್ರು ಹೋರಾಟ ಮಾಡ್ಲಕ್ಕೆ ಅವಕಾಶ ಮಾಡ್ಕೊಂತ ವಾದ ಜೈಲಿಗೆ ಹಾಕ್ತಿದ್ರು, ಅವಾಗ ಸುಮ್ಕೋತರು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕಾಂಗ್ರೆಸ್ ಪಕ್ಷ ಮೇಲೆ ಮುಗಿಬೀಳ್ತಾರ ಅಂತವನ್ನ ನಾವು ಖಂಡಿಸ್ತೀವಿ. ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಬಂದಿರತಕ್ಕಂತ ಆರೋಪ ಅದು ಸತ್ಯಕ್ಕೆ ದೂರದ, ಕಂಡಾಪಟ್ಟೆ ಸಿಕ್ಕಾಪಟ್ಟೆ ಸುಳ್ಳದ, ಅದನ್ನ ಯಾರು ನಂಬಾರ್ದು. ಈ ರಾಜ್ಯದ ಜನತೆ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಗೌರವ ಇಡಬೇಕು, ನಾವು ಅವ್ರ ಮೇಲೆ ಗೌರವ ಇಡ್ತೀವಿ. ಅವರ ಅವ್ರ ವಿಚಾರಕ್ಕಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಪೂರ್ಣವಾಗಿ ನಾವು ಹೋರಾಟ ಮಾಡಕ್ಕೆ ಸಿದ್ಧಿದ್ದೀವಿ. ನನ್ನೊಟ್ಟಿಗೆ ಇವತ್ತು ವಿಜಯಪುರ ಜಿಲ್ಲೆಯ ಹಿಂದೆ ಒಕ್ಕೂಟನೇ ಇಲ್ಲಿದೆ, ಎಲ್ಲ ಒಂದು ಬಳಗದವರು ಕೂಡ ನಾವು ಯಾವತ್ತು ನಾವು ಈ ವೇದಿಕೆ ಮೂಲಕ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಅವತ್ತು ನಾವು ಅವ್ರ ಬೆನ್ನಿಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ, ಜೈ ಪ್ರಬುದ್ಧ ಭಾರತ್. ನನ್ನ ಹೆಸರು ವೈ ಸಿ ಮಯೂರ್ ಅಂತ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಪ್ರಮುಖರಾಗಿ ಮಾತಾಡ್ತಾ ಇದ್ದೀನಿ, ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾಗಿ ಮಾತಾಡ್ತಾ ಇದ್ದೀನಿ.
ಸಮಿತಿ ಜಿಲ್ಲಾ ಶಾಖೆಯಿಂದ ಒಂದು ಆ, ಮಾನ್ಯ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸುತ್ತ ಬೆಂ- ಬೆಂಬಲ ವ್ಯಕ್ತಪಡಿಸುತ್ತಾ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತಿನ ದಿವಸ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಮಾಡಿದ್ದೇವೆ. ಕಾರಣ ಇಷ್ಟೇ, ಯಾಕಂದ್ರೆ ಒಬ್ಬರು ಈ ಸಿದ್ದರಾಮಯ್ಯನವರು ಒಬ್ಬ ದೀನ ದಲಿತರ, ಹಿಂದುಳಿದ ಅಲ್ಪಸಂಖ್ಯಾತರ ನಾಯಕರು ಹಾಗೂ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಕೊಡಿಸುವಂತ ಏಕೈಕ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ. ಅದಕ್ಕೆ ಈ ಒಂದು ಮೂಡ ಅನ್ನೋ ಒಂದು ಹಗರಣದಲ್ಲಿ ಸಿಗಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ನಡೆಸಿದಾರೆ. ಆ ಮೂಡ ಅನ್ನೋ ಒಂದು ಹಗರಣ ಅದು ಏನೂ ಅಲ್ಲ, ಅದೊಂದು ದೊಡ್ಡ ಪ್ರಕರಣ ಅಷ್ಟೇ. ಯಾಕಂದ್ರ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಒಂದು ಹದಿನಾಲ್ಕು ಪ್ಲಾಟ್ ತಗೊಂಡು ಅಂತ ಕೋಟ್ಯಾಧಿ ಏನೋ ಇನ್ನೋವಾ ಕಾರ್ ತಿರುವಂತ ನೋಡ್ತೀವಿ. ಯಾರ್ ಸಲ ಉಪಮುಖ್ಯಮಂತ್ರಿ, ಯಾರ್ ಸಲ ಮುಖ್ಯಮಂತ್ರಿ ಆದವ್ರ ಮ್ಯಾಗ ಉದ್ದೇಶಪೂರ್ವಕವಾಗಿ ಒಬ್ಬ ಹಿಂದುಳಿದ ನಾಯಕ ಅನ್ನೋ ಕಾರಣಕ್ಕ ಬಿಜೆಪಿ ಮತ್ತು ಜೆ ಡಿ ಎಸ್ ನವರು ಉದ್ದೇಶಪೂರ್ವಕ ಅವ್ರ ಮ್ಯಾಗೆ ಒಂದು ಕಳಂಕನ ಹಾಕಿದಾರ. ಆ ಇದ್ರ ಇದ್ರ ಉದ್ದೇಶ ಇಷ್ಟೇ, ಹಿಂದೆ ಬಿಜೆಪಿಯವರ ಒಂದು ಕೈಗೊಂಬೆ ಆಗಿರುವಂತ ರಾಜ್ಯಪಾಲರು ಈ ಒಂದು ಕೆಲಸ ಮಾಡಿದಾರ. ಆಕೆ ರಾಜ್ಯಪಾಲರಿಗೆ ಸಂವಿಧಾನ ಏನು ಅನ್ನೋದೇ ಗೊತ್ತಿಲ್ಲ ಅವಂಗ. ಹೀಗಾಗಿ ಆ, ಈ ರಾಜ್ಯಪಾಲರನ್ನ ಮತ್ತೆ ವಾಪಸ್ ತಗೊಂಡು ಹೋಗ್ಬೇಕು. ಸಿದ್ದರಾಮಯ್ಯವರಿಗೆ ನಾವೆಲ್ಲರೂ ಕೂಡಿ ಅವರ ಮುಖ್ಯಮಂತ್ರಿಯನ್ನ ಮುಂದುವರಿಸುವಂತ ಪ್ರಯತ್ನ ನಾವು ಈಗಾಗಲೇ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರ ಮಾಡಿದ್ದೀವಿ. ಇನ್ನೂ ಅಕಸ್ಮಾತ್ ಅವರು ಏನಾದ್ರು ಕಳಂಕ ಆದ್ರೆ ಇನ್ನೂ ಉಗ್ರವಾದಂತ ಹೋರಾಟ ಮಾಡ್ತೇವೆ ಅಂತ ಹೇಳ್ತೇನೆ. ಸಿದ್ದರಾಮಯ್ಯನವರು ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ವಿಜಯಪುರ.
आज जो है कर्नाटक दलित संघर्ष समिति डीजे सागर साहब के आदेश के मुताबिक जिले बीजापुर में हमारे डीएसएस के जिला संचालक सिद्धू रायनवर और वैसी मयूर और हमारे तमाम अहिंद नेताओं, दलित नेताओं के नेतृत्व में जो है डॉक्टर बाबा साहेब अंबेडकर के सर्कल से होते हुए गांधी सर्कल को जाकर डिप्टी कमिश्नर को एक मेमोरेंडम दिया गया। इसकी यही वजह है कि जो हमारे राज्य के गवर्नर हैं, राज्यपाल हैं, वो जो बीजेपी केंद्र की जो बीजेपी सरकार है, उस सरकार के गुड़िया की तरह काम कर रहे हैं, उनके हाथ का खिलौना की तरह काम कर रहे हैं। क्योंकि उन पर जो इल्जाम लगा है, मुडा का जो इल्जाम लगाया जा रहा है सिद्धरामैया साहब पर, वो सरासर गलत है, वो झूठ है। क्योंकि वो सिर्फ चौदह एक गुंटे लेने की जो बात कर रहे हैं, एक मामूली सा मेंबर, ग्राम पंचायत का मेंबर करोड़ों रुपए कमाता है, उसका कुछ पूछने वाला नहीं है। लेकिन सिद्धरामैया साहब दो बार उप मुख्यमंत्री, मंत्री और मंत्री, चीफ मिनिस्टर रह चुके हैं। इस इसका इस तरह का बेबुनियाद उन पर इल्जाम लगा रहे हैं, सरासर गलत है। आने वाले दिनों में मैं बीजेपी सरकार के, केंद्र सरकार से और बीजेपी के लिए नेताओं से राज्य के ये मुतालबा करता हूँ, ये गुजारिश करता हूँ और उनको वार्निंग देता हूँ, अगर आप लोग जल्द से जल्द इस होराटा को उनके खिलाफ जो लगाए आरोपों को वापस लेंगे, वरना आने वाले दिनों दिनों में जो है आने वाले दिनों में जो है दलित संघर्ष समिति और अहिंद संगठन की ओर से पूरे राज्य भर में एक बहुत जबरदस्त और बहुत ही भयंकर प्रोटेस्ट किया जाएगा। इसके जिम्मेदार आप खुद होंगे। ऐसी बात करते हुए मैं अपनी बात को खत्म करता हूँ। फयाज कलादगी।
ಸಂವಿಧಾನದ ಮೌಲ್ಯಗಳನ್ನು ಗಾಳಿಗೆ ತೂರಿ ಅಧಿಕಾರ ನಡೆಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ Go back, go back, go back, go back, go back, go back. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ರಾಜ್ಯಪಾಲರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಧಿಕಾರ ನಡೆಸುತ್ತಿರುವ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ ಜೆಡಿಎಸ್ ಪಕ್ಷಗಳಿಗೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸ್ವಾಭಿಮಾನಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಜಿಂದಾಬಾದ್, ಜಿಂದಾಬಾದ್. ನಾವು ಬರೆದ ಹಾಗೆ ಮಾನ್ಯ ರಾಷ್ಟ್ರಪತಿಗಳಿಗೆ ತಾವು ಶಿಫಾರಸು ಮಾಡಬೇಕು ಅಂತೇಳಿ ವೇದಿಕೆ ಮೂಲಕ ವಿನಂತಿಸಿಕೊಂಡು ಈ ಮನವಿಯನ್ನ ನಮ್ಮೆಲ್ಲ ಹೋರಾಟದ ಮುಖಂಡರು ವಹಿಸಿಕೊಂಡಿರ್ ವಹಿಸಿಕೊಂಡಿರ್ತಕ್ಕಂಥ ಸೋಮನಾಥ್ ಕಳ್ಳಿಮನಿ ಅಣ್ಣವರು, ಸಿದ್ದು ರಾಯಣ್ಣವರು, ಜೊತೆಗೆ ಕಲಾದಿಗೆಯವರು ಮತ್ತು ನಮ್ಮ ಧರ್ಣಾಕರ್ ಅವರು, ನಮ್ಮ ಎಲ್ಲ ಎಲ್ಲ ಶ್ರೀಶೈಲಣ್ಣವರು ಎಲ್ಲರೂ ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ.
ರಾಯಣ್ಣವ್ರ ಜಿಲ್ಲಾ ಸಂಚಾಲಕರು ಹಾಗೂ ಎಲ್ಲ ಪದಾಧಿಕಾರಿಗಳು, ವೈ ಸಿ ಮಯೂರ್ ಅವರು, ರಮೇಶ್ ದರ್ನಾಕರ್, ಮಹಾಂತೇಶ್ ಸಾಸವಾಳ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ಪ್ರತಿಭಟನೆ ಮೂಲಕ ಶಾಂತಿಯುತವಾಗಿ ಬಂದು ಮನವಿ ಕೊಟ್ಟಿದ್ದಾರೆ. ಮಾನ್ಯ ಗಂಟೆ ಹೊತ್ತು ರಾಷ್ಟ್ರಪತಿಗಳಿಗೆ ರಾಜ್ಯ ಸರ್ಕಾರದ ಮೂಲಕ ಮನವಿ ಪತ್ರವನ್ನು ಕಳಿಸಿಕೊಡ್ತಾ ಇದ್ದೀನಿ. ತಾವು ಇಲ್ಲಿಗೆ ಪ್ರತಿಭಟನೆ ಮುಕ್ತಾಯಗೊಳಿಸಬೇಕಂತ ಮನವಿ ಮಾಡ್ತೀನಿ.
ಮಾನ್ಯ.